ನಮಸ್ಕಾರ. ಇವತ್ತು ನಮ್ಮದು ಎಲೆವೆಂತ್ ವಿಡಿಯೋ ಅಲ್ವಾ? ಓಕೆ, ಸೊ ಇವತ್ತು ಡೇಟ್ ಬಂದುಬಿಟ್ಟು sixteenth October two thousand twenty five. ಇವತ್ತು ನಾವು ಲಾಸ್ಟ್ ಕ್ಲಾಸಲ್ಲಿ ನಾವು ಎಕ್ಸ್ಟೆನ್ಷನ್ ಬಗ್ಗೆ ಇಂಟ್ರೊಡಕ್ಷನ್ ಹೇಳಿದೆ. ಇವತ್ತು ಎಕ್ಸ್ಟೆನ್ಷನ್ದು ರೂಲ್ಸ್ ಏನಿದೆ ಅಂತ ಡಿಸ್ಕಷನ್ ಮಾಡೋಣ. ಓಕೆ, ಸೊ ಒಟ್ಟಾರೆ ಮೂರು ರೂಲ್ಸ್ ಇದ್ದಾವೆ ಎಕ್ಸ್ಟೆನ್ಷನ್ದು. ಒಂದು ರೂಲುಗೆ ಒಂದು ರೂಲ್ ಫಸ್ಟ್ ರೂಲ್ ಏನು ಹೇಳುತ್ತೆ ಅಂತಂದರೆ, ವೇವ್ ಫೈವ್ ಯಾವಾಗ ಎಕ್ಸ್ಟೆನ್ಷನ್ನಲ್ಲಿರುತ್ತೆ ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಎರಡನೇ ರೂಲ್ ಏನು ಹೇಳುತ್ತೆ, ವೇವ್ ತ್ರೀ ಯಾವಾಗ ಎಕ್ಸ್ಟೆನ್ಷನ್ನಲ್ಲಿರ್ಬೋದು ಅಂತ ಹೇಳುತ್ತೆ. ಆಮೇಲೆ ಮೂರನೇ ರೂಲು ಹೇಳುತ್ತೆ, ವೇವ್ ಒನ್ನು ಯಾವಾಗ ಎಕ್ಸ್ಟೆನ್ಷನ್ನಲ್ಲಿರ್ಬೋದು ಅಂತ ಹೇಳುತ್ತೆ. ಓಕೆ, ಸೊ ಫಸ್ಟ್ ರೂಲ್ನ ಮೆಗಾಫೋನ್ ಅಂತ ಕರೀತಾರೆ. ಮೆಗಾಫೋನ್ ಅಂತಂದರೆ ಇಲ್ಲಿ ಏನಾಗುತ್ತೆ, ವೇವ್ ಒಂದು ಮತ್ತು ವೇವ್ ಮೂರು ಲೆಂತ್ ವೈಸ್ ಅವು ಸೇಮ್ ಆಗಿಬಿಡ್ತವೆ. ಆವಾಗ ಏನಾಗುತ್ತೆ, ವೇವ್ ಫೈವ್ ಎಕ್ಸ್ಟೆನ್ಷನಲ್ಲಿ ಹೋಗ್ಬಿಡುತ್ತೆ. ಅದು ನಿಮಗೆ ಅಲ್ಲಿ ನೈನ್ ಮೂವ್ಸು, ಫೋರ್ಟೀನ್ ಮೂವ್ಸು, ಸೆವೆಂಟೀನ್ ಮೂವ್ಸು, ಇಲ್ಲ ಟ್ವೆಂಟಿ ಒನ್ ಮೂವ್ಸು, ಈ ಥರ ಮೂವ್ಮೆಂಟ್ ಮೂವ್ಸು ವೇವ್ ಫೈವ್ದಲ್ಲಿ ಸಿಗುತ್ತೆ. ಓಕೆ, ನೋಡಿ ಇಲ್ಲಿ ಟ್ವೆಂಟಿ ಒನ್ ಮೂವ್ಸ್ ಮ್ಯಾಕ್ಸಿಮಮ್ ಇರುತ್ತೆ. ಓಕೆ, ಸೊ ಮ್ಯಾಕ್ಸಿಮಮ್ ಟಾರ್ಗೆಟ್ ಮೆಗಾಫೋನ್ದು ಅಂದರೆ ವೇವ್ ಫೈದು, ಅಂದರೆ ವೇವ್ ಫೈವ್ಗೆ ಮೆಗಾಫೋನ್ ಅಂತಾರೆ. ಓಕೆ, ವೇವ್ ಫೈಯಲ್ಲಿ one twenty seven percent two sixty one percent ಇರುತ್ತೆ. ಓಕೆ, ಸೊ ಇವತ್ತು ಓನ್ಲಿ ಮೆಗಾಫೋನ್ ಬಗ್ಗೆನೇ ಈಗ ನೆಕ್ಸ್ಟ್ ಇದು ಮಾಡುವ, ಅಂದರೆ ಚಾರ್ಟಲ್ಲಿ ಹೋಗಿ ನೋಡುವ. ಓಕೆ, ನಿಫ್ಟಿಲೇ ಫಸ್ಟ್ ತಗೊಮ್ಮ. ಓಕೆ, ಈಗ ನಾನು ಓನ್ಲಿ ಇದು ನೋಡಿ, ಈ ವೇವ್ ಟು ಇದೆಯಲ್ವಾ, ವೇವ್ ಟು ಮತ್ತು ವೇವ್ ತ್ರೀ ಇದ್ರ ಮಧ್ಯೆ ಇರೋದು ಅಷ್ಟೇ ನಾನು ಕನ್ಸಿಡರ್ ಮಾಡ್ತಾಯಿದ್ದೀನಿ. ಇದು ಡೈಲಿ ಟೈಮ್ ಫ್ರೇಮಲ್ಲಿದೆ. ಓಕೆ, ನೋಡಿ ಇಲ್ಲಿ ನಾನು ಇದನ್ನು wave one two three four, ಇದು ಫೈವ್. ಓಕೆ, ಸೊ ನೀವು ನೋಡ್ಬೋದು ಫೈವ್ ಎಕ್ಸ್ಟೆನ್ಷನ್ನಲ್ಲಿದೆ. ಈಗ ಲೆಂತ್ ವೈಸು ಈಗ ನೋಡಿ, ಇಲ್ಲಿ ಕ್ಲಿಕ್ ಮಾಡಿದರೆ ನೀವು ಪ್ರೈಸ್ ರೇಂಜ್ ಅಂತ ಏನಿರುತ್ತಲ್ವ ಅದನ್ನೇ ಇದು ಮಾಡಿ ಜಸ್ಟ್ ಕ್ಲಿಕ್ ಮಾಡಿ. ಸೊ ಇದು ವೇವ್ ಒನ್ ಲೆಂತ್ ಆಯಿತು, ಓಕೆನಾ? ವೇವ್ ಒನ್ ಲೆಂತು ಇದನ್ನೇ ಸೇಮ್ ಕ್ಲೋನ್ ಮಾಡ್ಕೊ, ಇಲ್ಲ ಕಾಪಿ ಮಾಡ್ಕೊಂಡು ವೇವ್ ಟೂ ಮತ್ತು ವೇವ್ ಟು ಬಾಟಮ್ ಇಡಿ. ಇದು ನೋಡಿ ನಿಮಗೆ ಇಲ್ಲಿ ಇದು ವೇವ್ ತ್ರೀ ಇದು ಆಯಿತಾ. ಹೆಚ್ಚು ಕಡಿಮೆ ವೇವ್ ಒನ್ನು ಮತ್ತು ವೇವ್ ತ್ರೀ ಏನಿದ್ದಾವೆ ಈಕ್ವಲ್ ಲೆಂತ್ ಇದ್ದಾವೆ, ಓಕೆನಾ? ನೋಡಿ ಈಕ್ವಲ್ ಲೆಂತ್ ಆಗಿದ್ದಕ್ಕೆ ವೇವ್ ಫೈವ್ ಎಕ್ಸ್ಟೆನ್ಷನಲ್ಲಿ ಹೋಗಿದೆ, ಓಕೆನಾ? ಸೊ ಮತ್ತೊಂದು ಏನು ಹೇಳಿದ್ದಾರೆ ಅಂತಂದರೆ ಇದನ್ನು ಮೆಗಾಫೋನ್ ಅಂತ ಕರೀತಾರೆ, ಓಕೆ. ಸೊ ಎಷ್ಟು ಪರ್ಸೆಂಟ್ ಇರುತ್ತೆ ಇದು ನೋಡಿ, ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್ ಇದೆಯಾ? One twenty seven to one sixty one ಪರ್ಸೆಂಟ್ವರೆಗೂ ಇರುತ್ತೆ ಇದು ಮೆಗಾಫೋನು. ಇದನ್ನೇ ವೇವ್ ಫೈವ್ನ ಮೆಗಾಫೋನ್ ಅಂತ ಕರೀತಾರೆ, ಓಕೆ. ಸೊ ಈಗ ರೂಲ್ ಒನ್ ಏನು ಹೇಳುತ್ತೆ, ನಿಮ್ಮದು ವೇವ್ ಒನ್ನು ಮತ್ತು ವೇವ್ ತ್ರೀ ಅವು ಎರಡು ಥರದ ಲೆಂತು ಈಕ್ವಲ್ ಆಗಿದ್ದರೆ ನಿಮ್ಮದು ವೇವ್ ಫೈವ್ ಏನಿರುತ್ತಲ್ವ ಅದು ಎಕ್ಸ್ಟೆನ್ಷನ್ನಲ್ಲಿರುತ್ತೆ, ಎಲ್ಲ ಎಕ್ಸ್ಟೆಂಡ್ ಆಗುತ್ತೆ, ಎಕ್ಸಾಗರೇಟ್ ಆಗುತ್ತೆ ಅಂತ ಹೇಳ್ತಾರೆ, okay. So rule one wave five ಯಾವಾಗ ಎಕ್ಸ್ಟೆನ್ಷನ್ನಲ್ಲಿರುತ್ತೆ ಅಂತ ಇದಿರುತ್ತೆ, ಓಕೆ. ಸೊ ಇದನ್ನೇ ನಾನೀಗ ಇನ್ನೂ ಒಂದು ಸ್ವಲ್ಪ ನಿಮಗೆ ತುಂಬ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡೋಕ್ಕೆ ಇದನ್ನು ವೀಕ್ಲಿ ಟೈಮ್ ಫ್ರೇಮಲ್ಲಿ ಹೋಗೋಣ. ಇದೆ ನಿಫ್ಟಿನೇ, ಬೇರೆ ಏನು ಬೇಡ, ಓಕೆ. ಸೊ ಇವೆಲ್ಲ ಡಿಲೀಟ್ ಮಾಡಿಬಿಡೋಣ, ಓಕೆ. ಆಯಿತಾ ಆಯಿತಾ ಇದು ನೋಡಿ, ಈಗ ನಿಮಗೆ ಒಂದು ಇಂಟ್ರೆಸ್ಟಿಂಗ್ ಹೇಳ್ತೇನೆ, okay. Wave one, wave two, wave three, wave four, wave five ಇನ್ನೂ ಆಗಬೇಕು, ಓಕೆ. ಇದು ವೀಕ್ಲಿ ಟೈಮ್ ಫ್ರೇಮು ನಿಫ್ಟಿ ಫಿಫ್ಟಿದು, ಓಕೆ. ಈಗ ವೇವ್ ಒನ್ ಎಷ್ಟಿದೆ? ಓಕೆ, ಆಯಿತಾ. ವೇವ್ ಒನ್ ಇಷ್ಟು ಲೆಂತ್ ಇದೆ. ಇದನ್ನೇ ನಾವೀಗ ಕಾಪಿ ಮಾಡ್ಕೊಮ ಮತ್ತೊಂದು, ಆಯಿತಾ. ಇದನ್ನೇ ಸೇಮ್ ನೀವು ವೇವ್ ಟು ಇದಕ್ಕೆ ಇಡಿ, ಓಕೆ. ಅಷ್ಟೇ ಲೆಂತ್ ಇದು ನೋಡಿ, ಆಯಿತಾ. ಲೆಂತ್ ವೈಸ್ ನೋಡಿ ನೀವು ಸೆವೆಂಟಿ ಇದನ್ನು ಡಿಲೀಟ್ ಮಾಡಿದೆ, ಸ್ವಲ್ಪ ಹೆಚ್ಚಿಗೆ ಮಾಡ್ಕೊಮ್ಮ, ಆಯಿತಾ? ಸೊ ಲೆಂತ್ ವೈಸ್ ಎಷ್ಟಿದೆ, ರೇಷಿಯೋ ವೈಸ್ ಅಂದರೆ ಎಷ್ಟಿದೆ, one fifty four point nine four ಇದೆ. ಓಕೆ, ಇದನ್ನೇ ಕ್ಲೋನ್ ಮಾಡ್ಕೊಳ್ಳಿ, ಸರಿ, ಇದನ್ನೇ ಕ್ಲೋನ್ ಮಾಡಿ ನಿಮಗೆ ವೇವ್ ತ್ರೀ ಆಯಿತಾ? ಸೊ ಈಗ ನೋಡಿ ನಿಮಗೆ ಎಕ್ಸಾಕ್ಟ್ಲಿ ಇಲ್ವಾ, ನಿಮಗೆ ವೇವ್ ಒನ್ನು ಮತ್ತು ವೇವ್ ತ್ರೀ ಈಕ್ವಲ್ ಲೆಂತ್ ಇಲ್ವಾ, ಇದೆಯಾ? ಸೊ ಹಾಗಿದ್ದಾಗ ನಿಮ್ಮದು ವೇವ್ ಫೈವ್ ಎಕ್ಸ್ಟೆನ್ಷನಲ್ಲೇ ಹೋಗಬೇಕಾ? ಓಕೆ, ಸೊ ನಿಮ್ಮದು ವೇವ್ ಫೈವ್ ಎಕ್ಸ್ಟೆನ್ಷನಲ್ಲಿ ಹಾಕಿದರೆ ಮಿನಿಮಮ್ ಎಷ್ಟು ಪರ್ಸೆಂಟ್ ಹೋಗುತ್ತೆ? ಒನ್ ಟ್ವೆಂಟಿ ಸೆವೆನ್ ಪರ್ಸೆಂಟ್, ಅಂದರೆ ಫೋರ್ಟಿ ಫೈವ್ ತೌಸಂಡ್ ನಿಫ್ಟಿ ಹೋಗುತ್ತೆ. ಆದರೆ ಆದರೆ ಟ್ವಿಸ್ಟ್ ಏನಂತಂದರೆ ಇಲ್ಲಿ ಇದು ವೀಕ್ಲಿ ಟೈಮ್ ಫ್ರೇಮ್ ತೊಗೋತ್ತೆ. ಎಷ್ಟು ವೀಕ್ ತೊಗೋತೋ ಗೊತ್ತಿಲ್ಲ, ಎಷ್ಟು ಮಂತ್ ತೊಗೋತೋ ಗೊತ್ತಿಲ್ಲ, ಎಷ್ಟು ಇಯರ್ ತೊಗೋತೋ ಗೊತ್ತಿಲ್ಲ. ಓಕೆ, ಬಟ್ ಇಂಡಿಯನ್ ಮಾರ್ಕೆಟು ಬೂಮಲ್ಲೇ ಇರುತ್ತೆ. ಓಕೆ, ಸೊ ಇದೆ ನೀವು ಇಲ್ಲೇ ಈಗ ರೂ ರೂಲ್ ಎಕ್ಸ್ಟೆನ್ಷನ್ ರೂಲ್ ಪ್ರಕಾರ ಹೋದರೆ ನಿಮಗೆ ಲಾಸ್ಟ್ ಏನು ಎಕ್ಸಾಂಪಲ್ ನೋಡಿದ್ರಿ, ಇಲ್ಲಿ ನೋಡ್ತಾ ಇದ್ದೀರಾ. ಇದು ಒಂದು ಎಕ್ಸ್ಪೆಕ್ಟೇಷನು ನೋಡಿ, ಈ ನಿಮ್ಗೆ ಇಲ್ಲಿ ಮೇಲ್ಗಡೆ ಹೋಗ್ತಾ ಇದೆ. ಈಗ ಇಲ್ಲಿ ಒನ್ ಟೂ ಫಾರ್ಮ್ ಆಗಿದೆ, ಇಲ್ಲಿ ನಿಮಗೆ ತ್ರೀ ಫಾರ್ಮ್ ಆಗುತ್ತೆ, ಫೋರ್ ಫೈವ್ ಸಿಕ್ಸ್. ಓಕೆನಾ? ಸೊ ಇದನ್ನು ಮೆಗಾಫೋನ್ ಅಂತಾರೆ. ಸೊ ನೆಕ್ಸ್ಟ್ ರೂಲು ಮತ್ತೆ ಹೋಗೋಣ. ಈಗ ರೂಲ್ ಟೂ ಬಗ್ಗೆ ಡಿಸ್ಕಷನ್ ಮಾಡುವ. ಸೊ ರೂಲ್ ಟೂ ಏನು ಹೇಳುತ್ತೆ, ವೇವ್ ತ್ರೀ ಯಾವಾಗ ಎಕ್ಸ್ಟೆನ್ಷನಲ್ಲಿರಬಹುದು ಅಂತ ಹೇಳುತ್ತೆ. ಓಕೆ, ಸೊ ಇಲ್ಲಿ ಕಂಡೀಷನ್ ಏನಿದೆ ಅಂತಂದರೆ ವೇವ್ ಒನ್ನು ಮತ್ತು ವೇವ್ ಎರಡು ತುಂಬ ಸ್ಮಾಲಾಗಿರಬೇಕು, ವೆರಿ ಸ್ಮಾಲ್. ಅದಕ್ಕೆ ಅದನ್ನು ಮೈಕ್ರೋಸ್ಕೋಪಿಕ್ ನೇಚರ್ ಅಂತ ಕರಿತಾರೆ, ಮೈಕ್ರೋಸ್ಕೋಪಿಕ್ ಅಂತಾರೆ. ಅಂದರೆ ಅದನ್ನು ನೀವು ಹುಡುಕಬೇಕು ಅಂತಂದರೆ ಮೈಕ್ರೋಸ್ಕೋಪ್ ಹಿಡ್ಕೊಂಡು ನೋಡಬೇಕಂತಂತೆ, ಅದಕ್ಕಾಗಿ ಅದನ್ನು ಮೈಕ್ರೋಸ್ಕೋಪಿಕ್ ಅಂತ ಇಟ್ಟಿರೋದು. ಓಕೆ, ತುಂಬ ಚಿಕ್ಕದಾಗಿರುತ್ತೆ, ಅವಾಗೆ ನಿಮ್ಮದು ವೇವ್ ತ್ರೀ ಎಕ್ಸ್ಟೆನ್ಷನಲ್ಲಿ ಹೋಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ಮತ್ತೊಂದು ಏನಿದೆ ಅಂತಂದರೆ ವೇವ್ ಫೋರು ಮ್ಯಾಕ್ಸಿಮಮ್ ಆಗಿ ತರ್ಟಿ ಏಯ್ಟ್ ಪಾಯಿಂಟ್ ಟೂ ಪರ್ಸೆಂಟ್ವರೆಗೂ ರಿಟ್ರೇಸ್ ಆಗುತ್ತೆ. ಟ್ವೆಂಟಿ ತ್ರೀನೂ ಟ್ವೆಂಟಿ ತ್ರೀ ಪಾಯಿಂಟ್ ಟೂನೂ ಆಗ್ಬೋದು. ಓಕೆ, ಒಂದು ವೇಳೆ ಫಿಫ್ಟಿ ಪರ್ಸೆಂಟ್ವರೆಗೂ ಏನಾದರೂ ವೇವ್ ಫೋರ್ ರಿಟ್ರೇಸ್ಮೆಂಟ್ ಆದರೆ ನಿಮ್ಮದು ವೇವ್ ಫೈವ್ ಫೇಲ್ ಆಗುತ್ತೆ. ಓಕೆ, ಅಲ್ಲಿ ನಿಮ್ಮದು wave five thirty eight point two ಪರ್ಸೆಂಟ್ವರೆಗೂ ಹೋಗುತ್ತೆ, ವೇವ್ ಫೈವ್ ಫೇಲ್ ಆಗುತ್ತೆ ಅಲ್ಲಿ. ಓಕೆ, ಆಮೇಲೆ ಇಲ್ಲಿ ವೇವ್ ಫೋರು ಸ್ಲೋ ಆಗಿದ್ದರೆ ವೇವ್ ಫೈವ್ ತುಂಬ ಸ್ಪೀಡಲ್ಲಿ ಹೋಗುತ್ತೆ. ಓಕೆ, ಅದು ವೈಸಾ ವರ್ಸ. ಓಕೆ, ಈಗ ಇದನ್ನು ಇವೇ ರೂಲ್ಸನ್ನು ನಾವು ಚಾರ್ಟ್ ನೋಡುವ ಈಗ. ಓಕೆ, ಓಕೆನಾ? ನೋಡಿ, ಒನ್ ಟೂ ತುಂಬ ಚಿಕ್ಕದಿದೆಯಾ? ಒಂದು ಮತ್ತು ವೇವ್ ಒನ್ನು ಮತ್ತು ವೇವ್ ಟು ತುಂಬ ಚಿಕ್ಕದಿದೆಯಾ? ಓಕೆ, ವೇವ್ ತ್ರೀ ಎಕ್ಸ್ಟೆನ್ಷನಲ್ಲಿದೆಯಾ? ಓಕೆ, ಕಂಡೀಷನ್ಸ್ ಇದಾಯಿತಾ? ಈಗ ಮತ್ತೊಂದೇನು ಹೇಳ್ತಾರೆ ಅಂತಂದರೆ wave four maximum thirty eight point ಟೂವರೆಗೂ retrace ಆಗಬೇಕಂತ ಹೇಳ್ತಾರೆ. ಓಕೆ, ಸೊ ನೋಡಿ ಇಲ್ಲಿ ವೇವ್ ಫೋರ್ ನಮ್ಮದು ಟ್ವೆಂಟಿ ತ್ರೀ ಪಾಯಿಂಟ್ ಸಿಕ್ಸ್ನೂ ಇಲ್ಲ, ಅದಕ್ಕಿಂತಲೂ ಕಡಿಮೆ ಇದೆ. So maximum thirty eight point ಟೂವರೆಗೂ ಬರ್ಬೋದು ವೇವ್ ತ್ರೀ ನಮ್ಮದು, wave four. Okay, so in case ಇದು ಫಿಫ್ಟಿ ಪರ್ಸೆಂಟ್ ಏನಾದರೂ ಬಂದರೆ ನಿಮ್ಮದು ವೇವ್ ಫೋರು, ಇದು ಇಲ್ಲಿವರೆಗೂ ಏನಾದರೂ ಬಂದರೆ ನಿಮ್ಮದು ವೇವ್ ಫೋರು, ನಿಮ್ಮದು ವೇವ್ ಫೈವ್ ಏನಿದೆಯಲ್ವ ಇದು ಇದು ಫೇಲ್ ಆಗುತ್ತೆ. ಅಂದರೆ ಇದು ಮೇಲ್ಗಡೆ ಮೂವ್ ಹೋಗಲ್ಲ. ಓಕೆನಾ? ಅಂದರೆ ನಿಮಗೆ ತರ್ಟಿ ಏಯ್ಟ್ ಪರ್ಸೆಂಟ್ವರೆಗೂ ಬಂದು ಆಮೇಲೆ ಮತ್ತೆ ಕರೆಕ್ಷನಲ್ಲಿ ಎಂಟ್ರ್ ಆಗುತ್ತೆ ಅದು ವೇವ್ ಫೈವ್. ಓಕೆ, ಸೊ ಇದು ಮೈಕ್ರೋಸ್ಕೋಪಿಕ್ಕು. ನೋಡಿ, ನಿಮಗೆ ಎಕ್ಸ್ಟೆನ್ಷನಲ್ಲಿದೆ ಅಂತಂದರೆ ನೀವು ಮತ್ತೆ ಇಲ್ಲಿ ಕೌಂಟ್ ಮಾಡ್ಬೋದು. ಮತ್ತೆ ಕೌಂಟ್ ಮಾಡಿ ನೋಡಿ. Okay, zero one two three four, ಇದು ಫೈವ್ ಆಯಿತಾ? ಸೊ ಇದು ನಿಮ್ಮದು ಎಕ್ಸ್ಟಿ ಸಾರಿ ಇಲ್ಲಿ ಇದು ಇಲ್ಲಿ ಬರುತ್ತೆ ನಿಮಗೆ ಫೋರು ಫೈವ್ನ ಅಂತ ಮಾಡಿದೆ. ಹ್ಞೂ ನೋಡಿ ಆಯಿತಾ? ಸೊ ನಿಮಗೆ ಮತ್ತೆ ನೋಡಿ ಇಲ್ಲಿ ನಿಮಗೆ ಒನ್ ನೈನ್ ಟೂ, ಮತ್ತು ನಿಮಗೆ ಒನ್ ನೈನ್ ಟೂ ಇಲ್ಲಿ ಮೈಕ್ರೋಸ್ಕೋಪಿಕ್ ಇದ್ದಾವೆ. ಮತ್ತು ನಿಮ್ಮದು ಥರ್ಡ್ ವೇವ್ ಎಕ್ಸ್ಟೆನ್ಷನಲ್ಲಿದೆ ಮತ್ತೆ. ಓಕೆ, ಸೊ ಇದನ್ನು ಮೈಕ್ರೋಸ್ಕೋಪಿಕ್ ಅಂತ ಕರೀತಾರೆ. ಬ್ಯಾಂಕ್ ನಿಫ್ಟಿಲಿ ಹುಡುಕುಮ. ಬ್ಯಾಂಕ್ ನಿಫ್ಟಿ ಬ್ಯಾಂಕ್ ನಿಫ್ಟಿಯಲ್ಲಿ ಮೈಕ್ರೋಸ್ಕೋಪಿಕ್ ಎಲ್ಲಿದೆ? ಹಾಂ, ಓಕೆ, ಇದನ್ನೇ ಕನ್ಸಿಡರ್ ಮಾಡಿ ಇಲ್ಲಿದೆ ನೋಡಿ ಆಯಿತಾ? ಇದು ನೋಡಿ, zero one two three four five ಆಯಿತಾ? ನೋಡಿ, ಒನ್ ಟೂ ಮೈಕ್ರೋಸ್ಕೋಪಿಕ್ ಇದೆಯಾ? ಥರ್ಡ್ ವೇವ್ ನಿಮ್ಮದು ಎಕ್ಸ್ಟೆನ್ಷನಲ್ಲಿದೆಯಾ? ಆಯಿತಾ? ಸೊ ಇದೇ ಥರ ಮತ್ತೆ ಇಲ್ಲಿ zero one two three four five. Okay, ಇಲ್ಲೇನು ಮೈಕ್ರೋಸ್ಕೋಪಿಕ್ ಇಲ್ಲ, ಬಟ್ ನೋಡಿ ಒನ್ ಟೂ ಇದು ನಿಮಗೆ ಮ ಥರ್ಡ್ ವೇವ್ ಮೈಕ್ ಎಕ್ಸ್ಟೆನ್ಷನ್ ಇರುತ್ತೆ, ಇದನ್ನು ಮೈಕ್ರೋಸ್ಕೋಪಿಕ್ ಅಂತ ಕರೀತಾರೆ. ಓಕೆ, ಇದೇ ಥರ ನೀವು ಮತ್ತೆ ಇದನ್ನು ಹುಡುಕಿ, ನೀವು ಚಾರ್ಟ್ಗಳನ್ನು ಎಲ್ಲದರಲ್ಲೂ ಈ ಥರ ಸರ್ಚ್ ಮಾಡಿ, ಮೈಕ್ರೋಸ್ಕೋಪಿಕ್ ನೇಚರ್ ಇರೋದು ಚಾರ್ಟಲ್ಲಿ ಯಾವುದಿದೆ, ಆಮೇಲೆ ಮೆಗಾಫೋನ್ ಇರೋದು ಯಾವುದಿದೆ, ಈ ಥರ ನೀವು ಪ್ರಾಕ್ಟೀಸ್ ಮಾಡಿ. ಓಕೆನಾ? ಸೊ ಈಗ ನೆಕ್ಸ್ಟ್ ರೂಲಿಗೆ ಹೋಗೋಣ. ಈಗ ಥರ್ಡ್ ರೂಲ್ ಬಗ್ಗೆ ಡಿಸ್ಕಷನ್ ಮಾಡೋಣ. ಥರ್ಡ್ ರೂಲ್ ಏನು ಹೇಳುತ್ತೆ, ವೇವ್ ಒನ್ ಯಾವಾಗ ಎಕ್ಸ್ಟೆನ್ಷನ್ನಲ್ಲಿರ್ಬೋದು ಅಂತ ಹೇಳುತ್ತೆ. ಇದು ಹೇಗೆ ಅಂತಂದರೆ, ಇದು ಇಲ್ಲಿ ಟ್ವಿಸ್ಟ್ ಏನಿದೆ ಅಂತಂದರೆ, ನೀವು ವೇವ್ ಒನ್ ಕಂಪ್ಲೀಟ್ ಆಗೋವರೆಗೂ ನಿಮ್ಮದು ವೇವ್ ಒನ್ ಎಕ್ಸ್ಟೆನ್ಷನಲ್ಲಿ ಇದೆಯೋ ಇಲ್ಲೋ ಅನ್ನೋದನ್ನೇ ಐಡೆಂಟಿಫೈ ಮಾಡೋದೇ, ಜಡ್ಜ್ ಮಾಡೋದೇ ತುಂಬ ಚಾಲೆಂಜಿಂಗು. ಓಕೆ, ಸೊ ಇದು ಆಲ್ಮೋಸ್ಟ್ ಆಲ್ ಮುಗಿದ ತಕ್ಷಣವೇ ನಮಗೆ ಗೊತ್ತಾಗೋದು ವೇವ್ ಒನ್ ಎಲ್ಲಿ ಎಕ್ಸ್ಟೆನ್ಷನಲ್ಲಿದೆ ಅಂತ ಇತ್ತು ಅಂತ ನಮ್ಗೆ ಅವಾಗೆ ಜಡ್ಜ್ ಐಡೆಂಟಿಫೈ ಮಾಡಬೇಕಾಗತ್ತೆ. ಒಂದು ಜಸ್ಟ್ ಒಂದು ಅಸಂಪ್ಷನ್ ಯಾವ ಥರ ಮಾಡ್ಕೋಬೋದು ಅಂತಂದರೆ, ವೇವ್ ಒನ್ ಯಾವಾಗ ಎಕ್ಸ್ಟೆನ್ಷನಲ್ಲಿ ಹೋಗ್ಬೋದು ಅಂತ ಒಂದು ಗೆಸ್ ಮಾಡಬೇಕು ಅಂತಂದರೆ, ಆ ಪ್ರೀವಿಯಸ್ ಹೈಯು ಮತ್ತು ಲೋ ಇರುತ್ತಲ್ವ, ಹಾಂ, ಹತ್ರದ್ದು sixty one point eight percent ಅರ್ಧ ಟೈಮಲ್ಲಿ ರೀಚ್ ಮಾಡಬೇಕದು. ಹತ್ರದ್ದು ಅರ್ಧ ಟೈಮಲ್ಲಿ sixty one point eight reach ಆಗಬೇಕು. ಆವಾಗಿನೇ ವೇವ್ ಒನ್ನು ಎಕ್ಸ್ಟೆನ್ಷನಲ್ಲಿ ಹೋಗೋ ಚಾನ್ಸಸ್ಸು ತುಂಬ ಹೆಚ್ಚಿಗೆ ಇರುತ್ತೆ. ಓಕೆ, ಸೊ ನೀವು ನಿಮಗೆ ಇವತ್ತು ಹೋಮ್ವರ್ಕ್ ಏನಂತಂದರೆ, ಎಲ್ಲ ನಿಮ್ಗೆ ಗೊತ್ತಿರೋ ಎಲ್ಲ ಸ್ಟಾಕ್ಸು, ಕ್ರಿಪ್ಟೋ ಎಲ್ಲದರಲ್ಲೂ ನೋಡಿ, ಫೋರೆಕ್ಸಲ್ಲಿ ನೋಡಿ, ಯಾವುದರಲ್ಲಿ ವೇವ್ ಒನ್ ಎಕ್ಸ್ಟೆನ್ಷನಲ್ಲಿ ಇದೆ ಅನ್ನೋದನ್ನು ನೀವು ಹುಡುಕಿ ಕಮೆಂಟ್ ಮಾಡಿ ಇದರಲ್ಲಿ. ಓಕೆನಾ? ಸೊ ನಿಮಗೆ ಒಂದು ಜಸ್ಟ್ ಡಿಸ್ಕಷನಿಗೆ ಹೇಳ್ತೀನಿ. ಇದು ಪ್ರೀವಿಯಸ್ ಹಾಯು ಪ್ರೀವಿಯಸ್ ಲೋ ಆಯಿತಾ, ಇದು ನಿಮ್ಮದು ವೇವ್ ಒನ್ ಆಯ್ತು ಅಂತ ತಿಳ್ಕೊಳ್ಳಿ. ಇದು ವೇವ್ ಟು, ಇದು ವೇವ್ ತ್ರೀ, ಇದು ವೇವ್ ಫೋರು, ಇದು ವೇವ್ ಫೈವ್ ಆಯಿತಾ. ಸೊ ಇದು ನಿಮ್ಮದು ಪ್ರೀವಿಯಸ್ ಹೈ, ಇದು ಪ್ರೀವಿಯಸ್ ಲೋ ಆಯಿತಾ. ಇದು ನಿಮಗೂ zero one two three four five. ಈಗ ಸಪೋಸ್ ಇಲ್ಲಿಂದ ಇಲ್ಲಿವರೆಗೂ ಬರಲಿಕ್ಕೆ ನಿಮಗೆ ಒನ್ ಏಯ್ಟಿ ಫೋರ್ ಬಾರ್ಸ್ ಅಂತಂದರೆ one eighty four days trading days ತಗೊಂಡಿದೆ ಅಂತ ತಿಳ್ಕೊಳ್ಳಿ. ಓಕೆ, ಈಗ ಫಿಬಿನಾಸಿ ಹಾಕೋಮ ಇಲ್ಲಿಗೆ. ಓಕೆ, ಸೊ ಇದು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟಿಗಂತೂ ಬರಲೇಬೇಕಾ? ಏಯ್ಟ್ ಅಂದರೆ ನಿಮ್ಮದು ವೇವ್ ಒನ್ ಅಂತ ಕನ್ಸಿಡರ್ ಆಗಬೇಕಾದ್ರೆ. ಓಕೆ, ಸೊ ಸಿಕ್ಸ್ಟಿ ಒನ್ಗೆ ಬಂದಿದೆ ಅಂತ ತಿಳ್ಕೊಮ್ಮ. ಈಗ ಈ ಇಲ್ಲಿಂದ ಇಲ್ಲಿವರೆಗೂ ಏನು ಟೈಮಿಂಗ್ ಇರುತ್ತಲ್ವಾ ನೋಡಿ, ಒನ್ ಒನ್ ಏಯ್ಟಿ ಫೋರ್ ಅಂದರೆ ನೈಂಟಿ ಟೂನಾ? Okay, ninety two. Okay okay so ninety two ಡೇಸ್ದು ಒಳಗಾಗಿನೇ, next ninety two ಡೇಸ್ದು ಒಳಗಾಗಿನೇ ಇತ್ತರದ ಅರ್ಧ ಟೈಮು ಅಂದರೆ one eighty four days previous high ಮತ್ತು ಲೋ ತೊಗೊಂಡಿದೆ. ಸೊ ನಿಮ್ಮ ನೆಕ್ಸ್ಟ್ ವೇವ್ ಒನ್ ಏನಿದೆಯಲ್ವ ಇದು, ಸೊ ನಿಮ್ಮ ನೈಂಟಿ ಟೂ ಡೇಸಲ್ಲಿ ಅದು sixty one point eight touch ಆಗಬೇಕು. ಅವಾಗೆ ಚಾನ್ಸಸ್ಸು ವೇವ್ ಒನ್ ಎಕ್ಸ್ಟೆನ್ಷನಲ್ಲಿ ಇರೋ ಚಾನ್ಸಸ್ ಇರುತ್ತೆ. ಅವಾಗ ಏನಾಗುತ್ತೆ, ನಿಮ್ಮದು ವೇವ್ ತ್ರೀ ಮತ್ತು ವೇವ್ ಫೋರ್ ಏನಿದೆಯಲ್ವ ಇವು ಈಕ್ವಲ್ ಲೆಂತ್ ಆಗಿಬಿಡ್ತವೆ, ಈಕ್ವಲ್ ಲೆಂತ್ ಆಗ್ತವೆ. ಇದ್ರದ್ದು ಲೆಂತು ನಿಮಗೆ ಇದರ ಲೆಂತು ಸೇಮ್ ಆಗಿಬಿಡ್ತವೆ. ಓಕೆನಾ? ಸೊ ನೀವು ಇದನ್ನು ಚಾರ್ಟಲ್ಲಿ ಕ್ಲೀನಾಗಿ ಹುಡ್ಕೊಳ್ಳಿ. ಓಕೆ, ಹುಡುಕಿ ಯಾವುದ್ರಲ್ಲಿದೆ ಅಂತ ನನಗೆ ಕಮೆಂಟ್ ಮಾಡಿ. ಓಕೆ, ಸೊ ಇವತ್ತು ಕಂಪ್ಲೀಟ್ ರೂಲ್ಸ್ ಆಫ್ ಎಕ್ಸ್ಟೆನ್ಷನ್ನು ಮುಗೀತು. ಸೊ ಈ ಇದೇ ಥರದ್ದು ಚಾರ್ಟು ನಿಮಗೆ ಇವೇ ಮೂರು ಪ್ಯಾಟ್ರನ್ನು ನಿಮಗೆ ಎಲ್ಲದರಲ್ಲೂ ಸಿಗತ್ತೆ. ಸೊ ಇದನ್ನು ಪರ್ಫೆಕ್ಟಾಗಿ ಐಡೆಂಟಿಫೈ ಮಾಡಲಿಕ್ಕೆ ಪ್ರಾಕ್ಟೀಸ್ ಮಾಡಿ. ಸೊ ನಿಮಗೆ ಇದು ತುಂಬ ಇಂಟ್ರೆಸ್ಟಿಂಗ್ ಅನಿಸಿದೆ ಅಂತ ನಾನು ತಿಳ್ಕೊತೀನಿ. ಇನ್ನೂ ಏನಾದರೂ ಇಂಪ್ರೂವೈಸೇಷನ್ ಮಾಡ್ಕೋಬೇಕು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಇಲ್ಲ ಇನ್ನೂ ಏನಾದರೂ ಹೆಚ್ಚಿಗೆ ಹೇಳಬೇಕಂತ ನೀವು ಎಕ್ಸ್ಪೆಕ್ಟೇಷನ್ಸ್ ಇದ್ರೇನು ಕಮೆಂಟ್ ಮಾಡಿ. ಓಕೆ, ಆಮೇಲೆ ಹೆಚ್ಚಿಗೆ ನಂಬರಲ್ಲಿ ಸಬ್ಸ್ಕ್ರೈಬ್ ಮಾಡಿ. Okay, so so next wave three ಬಗ್ಗೆ ಸ್ಟಾರ್ಟ್ ಮಾಡುವ. ಓಕೆ, ಸೊ ಅಲ್ಲಿವರೆಗೂ ವೇಟ್ ಮಾಡಿ. Thank you.